ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಬ್ಬದ ಹಾರ್ದಿಕ ಮತ್ತು ಭಕ್ತಿಪೂರ್ವಕ ಶುಭಾಶಯಗಳು. ವೀಕ್ಷಕರೇ, ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ನಮ್ಮ ಹಿರಿಯರು ಆಚರಿಸಿಕೊಂಡು ಬಂದಿರುವ ಪ್ರತಿಯೊಂದು ಹಬ್ಬದ ಹಿಂದೆಯೂ ಕೇವಲ ಆಚರಣೆಗಳಿಲ್ಲ, ಬದಲಾಗಿ ಅಲ್ಲಿ ಒಂದು ಬ್ರಹ್ಮಾಂಡದ ಸತ್ಯವಿದೆ, ಖಗೋಳ ವಿಜ್ಞಾನವಿದೆ, ಆಧ್ಯಾತ್ಮವಿದೆ ಮತ್ತು ಮನುಷ್ಯನ ಬದುಕನ್ನು ತಿದ್ದುವ ದೊಡ್ಡ ಪಾಠವಿದೆ. ಇಂದು ನಾವೆಲ್ಲರೂ ಸಂಭ್ರಮದಿಂದ ಆಚರಿಸುತ್ತಿರುವ ಈ ಮಕರ ಸಂಕ್ರಾಂತಿ ಕೇವಲ ಹೊಸ ಬಟ್ಟೆ ಧರಿಸಿ Ellu Bella ತಿಂದು ಸುಗ್ಗಿ ಆಚರಿಸುವ ಹಬ್ಬವಂತೂ ಅಲ್ಲವೇ ಅಲ್ಲ. ಇದರ ಹಿಂದೆ ಬ್ರಹ್ಮಾಂಡದ ಅತಿದೊಡ್ಡ ಶಕ್ತಿಗಳಾದ ಜಗತ್ತಿಗೆ ಬೆಳಕು ನೀಡುವ ಸೂರ್ಯ ಮತ್ತು ನಮ್ಮ ಕರ್ಮಗಳಿಗೆ ತಕ್ಕ ಫಲ ನೀಡುವ Shani Dev ರ ಕಣ್ಣೀರು, ಕೋಪ, ತಪಸ್ಸು, ಪ್ರತೀಕಾರ, ತಾಯಿಯ ಅಚಲವಾದ ಪ್ರೀತಿ ಮತ್ತು ಅಂತಿಮವಾಗಿ ತಂದೆ ಮಗನ ಅಪ್ಪುಗೆಯ ರೋಚಕವಾದ ಮಹಾಕಾವ್ಯವೇ ಅಡಗಿದೆ. ಈ ಕತೆ ಎಷ್ಟೊಂದು ಪವಿತ್ರ ಮತ್ತು ಶಕ್ತಿಶಾಲಿ ಎಂದರೆ, ಇದನ್ನು ಶ್ರದ್ಧೆಯಿಂದ ಕೇಳಿದ ಮಾತ್ರಕ್ಕೆ ಜಾತಕದಲ್ಲಿರುವ ಪಿತೃದೋಷಗಳು, ಸೂರ್ಯದೋಷಗಳು, ಬಡತನ ಮತ್ತು ಶನಿ ದೋಷಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಇದೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಸೂರ್ಯದೇವ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಇವತ್ತು ನಾವು ಕಾಲಚಕ್ರವನ್ನು ಲಕ್ಷಾಂತರ ವರ್ಷಗಳ ಹಿಂದೆ, ಅಂದರೆ ಈ ಭೂಮಿ ಮತ್ತು ನವಗ್ರಹಗಳ ವ್ಯವಸ್ಥೆ ಇನ್ನೂ ಸರಿಯಾಗಿ ರೂಪುಗೊಳ್ಳದ ಕಾಲಕ್ಕೆ ತಿರುಗಿಸೋಣ. ಸೂರ್ಯಲೋಕದಲ್ಲಿ ನಡೆದ ಈ ರೋಚಕ ಮತ್ತು ಕಣ್ಣೀರು ತರಿಸುವ ಘಟನೆಯ ಆಳಕ್ಕೆ ಇಳಿಯೋಣ. ಪುರಾಣಗಳ ಪ್ರಕಾರ ಈ ಜಗತ್ತಿಗೆ ಕಾಣುವ ಪ್ರತ್ಯಕ್ಷ ದೈವ ಎಂದರೆ ಅದು ಸೂರ್ಯನಾರಾಯಣ. ಅವನು ಕೇವಲ ಆಕಾಶದಲ್ಲಿರುವ ಒಂದು ಗ್ರಹವಲ್ಲ, ಬದಲಾಗಿ ಸಮಸ್ತ ಜಗತ್ತಿನ ಆತ್ಮಸ್ವರೂಪಿ. ಸೂರ್ಯನಿಲ್ಲದೆ ಈ ಪ್ರಪಂಚದಲ್ಲಿ ಒಂದು ಹುಲ್ಲುಕಡ್ಡಿಯೂ ಅಲುಗಾಡಲು ಸಾಧ್ಯವಿಲ್ಲ ಹಾಗೂ ಜಗತ್ತಿನಲ್ಲಿ ಯಾವುದೇ ಜೀವರಾಶಿಯೂ ಬದುಕಿರಲು ಸಾಧ್ಯವಿಲ್ಲ. ಇಂತಹ ಮಹಾನ್ ತೇಜಸ್ವಿ ದೇವರಿಗೆ ದೇವಶಿಲ್ಪಿ ಹಾಗೂ ವಾಸ್ತುಶಿಲ್ಪಿ ದೇವತೆಯಾದ ವಿಶ್ವಕರ್ಮನ ಮುದ್ದಿನ ಮಗಳು ಸಂಜ್ಞಾದೇವಿಯೊಂದಿಗೆ ವಿವಾಹ ನಿಶ್ಚಯವಾಯಿತು. ಸಂಜ್ಞಾದೇವಿಯು ಅಪ್ರತಿಮ ಸುಂದರಿ ಮತ್ತು ಮಹಾಪ್ರತಿವ್ರತೆ. ಅವಳು ಸಕಲ ಕಲೆಗಳನ್ನು ಬಲ್ಲವಳಾಗಿದ್ದು ಅತ್ಯಂತ ಮೃದು ಸ್ವಭಾವದವಳಾಗಿದ್ದಳು. ಅವಳು ಸೂರ್ಯದೇವನನ್ನು ಮನಸಾರೆ ಪ್ರೀತಿಸುತ್ತಿದ್ದಳು. ಸೂರ್ಯನಿಗೂ ಅವಳೆಂದರೆ ಪಂಚಪ್ರಾಣ. ವಿವಾಹದ ನಂತರ ಸಂಜ್ಞಾದೇವಿ ಸೂರ್ಯಲೋಕಕ್ಕೆ ಕಾಲಿಟ್ಟಾಗ ದೇವತೆಗಳೆಲ್ಲರೂ ಹೂಗಳನ್ನು ಸುರಿಸಿ ಸಂಭ್ರಮದಿಂದ ಸ್ವಾಗತಿಸಿದರು. ಆದರೆ ಮದುವೆಯಾದ ಕೆಲವೇ ದಿನಗಳಲ್ಲಿ ಸಂಜ್ಞಾದೇವಿಗೆ ಒಂದು ದೊಡ್ಡ ಸಮಸ್ಯೆ ಎದುರಾಯಿತು. ಸೂರ್ಯನೆಂದರೆ ಸಾಕ್ಷಾತ್ ಅಗ್ನಿ. ಅವನಲ್ಲಿ ಕೋಟಿ ಸೂರ್ಯರ ಬೆಳಕು ಮತ್ತು ಹತ್ತಿರ ಹೋದರೆ ಸುಟ್ಟು ಬೂದಿ ಮಾಡುವಷ್ಟು ಭಯಂಕರವಾದ ಶಾಖವಿತ್ತು. ಸಂಜ್ಞಾದೇವಿಗೆ ಪತಿಯ ತೇಜಸ್ಸನ್ನು ಮತ್ತು ಸುಡುವ ಶಾಖವನ್ನು ತಡೆದುಕೊಳ್ಳುವ ಶಕ್ತಿ ಇರಲಿಲ್ಲ. ಅವಳು ಸೂರ್ಯನ ಹತ್ತಿರ ಹೋದಾಗೆಲ್ಲ ಕಣ್ಣು ಕತ್ತಲಾಗಿ ಮೈ ಸುಟ್ಟು ಉಸಿರು ಕಟ್ಟಿದಂತಾಗುತ್ತಿತ್ತು. ಪತಿಯನ್ನು ಪ್ರೀತಿಯಿಂದ ಮಾತನಾಡಿಸಲು ಹೋದರೆ ಬಾಯಿಂದ ಮಾತು ಬರುತ್ತಿರಲಿಲ್ಲ. ಆದರೂ ಅವಳು ಪತಿಯೇ ದೈವ ಎಂದು ನಂಬಿದವಳು. ಹಾಗಾಗಿ ಆ ನೋವನ್ನು ನುಂಗಿಕೊಂಡು ಕಣ್ಣೀರು ಹಾಕುತ್ತಲೇ ಪತಿಯ ಸೇವೆ ಮಾಡುತ್ತಾ ಹೇಗೋ ಕಷ್ಟಪಟ್ಟು ಆ ಶಾಖವನ್ನು ಸಹಿಸಿಕೊಂಡಳು. ಹೀಗೆ ಕಾಲ ಕಳೆಯುತ್ತಿರಲು ಈ ದಂಪತಿಗಳಿಗೆ ವೈವಸ್ವತ ಮನು, ಯಮಧರ್ಮರಾಯ ಮತ್ತು ಯಮುನಾದೇವಿ ಎಂಬ ಮೂವರು ಮಕ್ಕಳು ಹುಟ್ಟಿದರು. ದಿನಗಳು ಕಳೆದಂತೆ ಸೂರ್ಯನ ತಾಪ ಕಡಿಮೆಯಾಗುವ ಬದಲು ಹೆಚ್ಚಾಗುತ್ತಲೇ ಹೋಯಿತು. ಇದರಿಂದ ಸಂಜ್ಞಾದೇವಿಯ ಸೌಂದರ್ಯ ಕರಗತೊಡಗಿತು ಮತ್ತು ಅವಳ ಶಕ್ತಿಯು ಕಡಿಮೆಯಾಯಿತು. ಅವಳಿಗೆ ಒಂದು ಭಯ ಕಾಡಲಾರಂಭಿಸಿತು. ನಾನು ಹೀಗೆಯೇ ಇದ್ದರೆ ಇನ್ನು ಕೆಲವು ದಿನಗಳಲ್ಲಿ ಈ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗುತ್ತೇನೆ. ಆಗ ನನ್ನ ಮಕ್ಕಳು ತಾಯಿ ಇಲ್ಲದೆ ಅನಾಥರಾಗುತ್ತಾರಲ್ಲ ಎಂದು ಚಿಂತಿಸಿದಳು. ಆದ್ದರಿಂದ ಹೇಗಾದರೂ ಮಾಡಿ ತಪಸ್ಸು ಮಾಡಿ ಈ ಬಿಸಿಯನ್ನು ತಡೆದುಕೊಳ್ಳುವ ಶಕ್ತಿ ಪಡೆಯಬೇಕು. ಅಲ್ಲಿಯವರೆಗೂ ಇಲ್ಲಿಂದ ದೂರ ಹೋಗಬೇಕು ಎಂದು ನಿರ್ಧರಿಸುತ್ತಾಳೆ. ಆದರೆ ಅವಳಿಗೆ ದೊಡ್ಡ ಧರ್ಮ ಸಂಕಟವೊಂದು ಎದುರಾಯಿತು. ಒಬ್ಬ ಪತ್ನಿ ಮತ್ತು ತಾಯಿಯಾಗಿ ಗಂಡು ಮಕ್ಕಳನ್ನು ಬಿಟ್ಟು ಹೋದರೆ ಲೋಕ ನಿಂದಿಸುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ತಾನು ಹೇಳದೆ ಕೇಳದೆ ಹೋದರೆ ಸೂರ್ಯದೇವರಿಗೆ ಬರುವ ಕೋಪಕ್ಕೆ ಜಗತ್ತೇ ಸುಟ್ಟು ಹೋಗಬಹುದು. ಹೋಗದಿದ್ದರೆ ಪ್ರಾಣ ಹೋಗುತ್ತದೆ, ಹೋದರೆ ಲೋಕಕ್ಕೆ ಕಂಟಕವಾಗುತ್ತದೆ ಎಂಬ ಚಿಂತೆಯಲ್ಲಿ ಸಂಜ್ಞಾದೇವಿ ಎಷ್ಟೋ ರಾತ್ರಿಗಳನ್ನು ನಿದ್ದೆಯಿಲ್ಲದೆ ಕಣ್ಣೀರಿನಲ್ಲಿಯೇ ಕಳೆದಳು. ಕೊನೆಗೆ ಸಂಜ್ಞಾದೇವಿ ತನ್ನ ತಪೋಶಕ್ತಿಯಿಂದ ಒಂದು ಅದ್ಭುತವಾದ ಪಾವಡ ಮಾಡಲು ನಿರ್ಧರಿಸಿದಳು. ಅವಳು ಒಂದು ಯಜ್ಞವನ್ನು ಮಾಡಿ ಸೂರ್ಯನ ಬೆಳಕಿನಿಂದ ಬಿದ್ದ ತನ್ನದೇ ನೆರಳಿನಿಂದ ತನ್ನದೇ ಆದ ಒಂದು ಪ್ರತಿರೂಪವನ್ನು ಸೃಷ್ಟಿ ಮಾಡಿದಳು. ಅವಳೇ ಛಾಯಾದೇವಿ. ಛಾಯಾದೇವಿ ನೋಡಲು ಅಚ್ಚು ಹಾಕಿದಂತೆ ಸಂಜ್ಞಾದೇವಿಯಂತೆಯೇ ಇದ್ದಳು. ಅವಳ ರೂಪ, ಬಣ್ಣ, ಧ್ವನಿ ಮತ್ತು ನಡವಳಿಕೆ ಎಲ್ಲವೂ ಸಂಜ್ಞಾದೇವಿಯಂತೆಯೇ ಇತ್ತು. ಯಾರಿಗೂ ಸಂಶಯ ಬರದಷ್ಟು ಸಾಮ್ಯತೆ ಅವರಿಬ್ಬರಲ್ಲಿತ್ತು. ಸಂಜ್ಞಾದೇವಿ ಆ ಛಾಯೆಗೆ ಜೀವ ತುಂಬಿ ಒಂದು ಕಠಿಣವಾದ ಆಜ್ಞೆ ಮಾಡಿದಳು. ಛಾಯಾ, ಇಂದಿನಿಂದ ನೀನು ನಾನಾಗಿ ಇರಬೇಕು. ನಾನು ತಪಸ್ಸಿಗೆ ಹೋಗಿ ಶಕ್ತಿ ಪಡೆದು ಬರುವವರೆಗೂ ನೀನು ನನ್ನ ಪತಿಯಾದ ಸೂರ್ಯದೇವನ ಸೇವೆ ಮಾಡು, ನನ್ನ ಮಕ್ಕಳನ್ನು ನೋಡಿಕೋ. ಆದರೆ ಯಾವುದೇ ಕಾರಣಕ್ಕೂ ಎಂತಹ ಕಷ್ಟ ಬಂದರೂ ಸರಿ, ನೀನು ಸಂಜ್ಞಾದೇವಿ ಅಲ್ಲ, ನೀನು ಕೇವಲ ನೆರಳು ಎಂಬ ಸತ್ಯವನ್ನು ಸೂರ್ಯದೇವರಿಗೆ ಹೇಳಬೇಡ ಎಂದು ಮಾತು ತೆಗೆದುಕೊಂಡಳು. ನಂತರ ಕಣ್ಣೀರು ಹಾಕುತ್ತಾ ಮಲಗಿದ್ದ ತನ್ನ ಮಕ್ಕಳನ್ನು ಕೊನೆಯ ಬಾರಿ ಮುದ್ದಾಡಿ ಯಾರಿಗೂ ಕಾಣದಂತೆ ಕುದುರೆಯ ರೂಪವನ್ನು ಧರಿಸಿ ತಪಸ್ಸು ಮಾಡುವುದಕ್ಕಾಗಿ ಭೂಲೋಕದ ದಟ್ಟವಾದ ಕಾಡಿಗೆ ಹೊರಟು ಹೋದಳು. ಇತ್ತ ಸೂರ್ಯದೇವರಿಗೆ ತನ್ನ ಪತ್ನಿ ಬದಲಾಗಿದ್ದಾಳೆ ಎಂದು ತಿಳಿಯಲೇ ಇಲ್ಲ. ಛಾಯಾದೇವಿ ನೆರಳಿನ ಸ್ವರೂಪವಾದ್ದರಿಂದ ಅವಳಿಗೆ ಸೂರ್ಯನ ಶಾಖವನ್ನು ತಡೆದುಕೊಳ್ಳುವ ಶಕ್ತಿ ಇತ್ತು. ಅವಳು ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಸೂರ್ಯನ ಸೇವೆ ಮಾಡುತ್ತಾ ಕಾಲ ಕಳೆದಳು. ಸೂರ್ಯನಿಗೂ ಛಾಯಾಳ ಮೇಲೆ ಪ್ರೀತಿ ಹೆಚ್ಚಾಯಿತು. ಇವರಿಬ್ಬರ ಮಿಲನದಿಂದ ಛಾಯಾದೇವಿ ಗರ್ಭಿಣಿಯಾದಳು. ಛಾಯಾದೇವಿಯು ಶಿವನ ಪರಮ ಭಕ್ತೆಯಾಗಿದ್ದಳು. ಅವಳು ಗರ್ಭಿಣಿಯಾಗಿದ್ದಾಗಲೂ ಸಹ ಸುಮ್ಮನೆ ಕೂರುತ್ತಿರಲಿಲ್ಲ. ಸುಡುವ ಬಿಸಿಲಿನಲ್ಲಿ ಒಂಟಿ ಕಾಲಿನ ಮೇಲೆ ನಿಂತು ಶಿವನ ಘೋರ ತಪಸ್ಸು ಮಾಡುತ್ತಿದ್ದಳು. ಆ ಸಮಯದಲ್ಲಿ ಅವಳು ಊಟ, ನಿದ್ದೆ ಎಲ್ಲವನ್ನೂ ಬಿಟ್ಟಿದ್ದಳು. ಒಂದೆಡೆ ಸೂರ್ಯನ ಪ್ರಖರವಾದ ಬಿಸಿಲು, ಇನ್ನೊಂದೆಡೆ ಅವಳ ಕಠಿಣವಾದ ತಪಸ್ಸಿನ ಶಾಖ, ಇವೆರಡು ಆಕೆಯ ಗರ್ಭದ ಮೇಲೆ ಪ್ರಭಾವ ಬೀರಿದವು. ಇದರ ಪರಿಣಾಮವಾಗಿ ಗರ್ಭದಲ್ಲಿರುವ ಮಗು ಕಪ್ಪಾಯಿತು ಮತ್ತು ನೋಡಲು ಕಂದಿಹೋಯಿತು. ಆ ಮಗುವೇ ಮುಂದೆ ಜಗತ್ತನ್ನೇ ಆಳಿದ ನಮ್ಮೆಲ್ಲರ ಕರ್ಮಫಲದಾತನಾದ ಶನೇಶ್ವರ ಸ್ವಾಮಿ. ವೀಕ್ಷಕರೇ, ಜ್ಯೇಷ್ಠ ಮಾಸದ ಅಮಾವಾಸ್ಯೆಯ ದಿನ ಶನಿದೇವರು ಹುಟ್ಟಿದರು. ಶನಿ ಹುಟ್ಟಿದ ಆ ಕ್ಷಣ ಇಡೀ ಬ್ರಹ್ಮಾಂಡವೇ ನಡಗಿತು. ಆಕಾಶದಲ್ಲಿ ವಿಚಿತ್ರವಾದ ಬದಲಾವಣೆಗಳಾದವು. ಸಿಡಿಲುಗಳು ಆರ್ಭಟಿಸಿದವು. ಶನಿ ಹುಟ್ಟಿದ ತಕ್ಷಣ ತನ್ನ ತಂದೆಯಾದ ಸೂರ್ಯದೇವನನ್ನು ನೇರವಾಗಿ ನೋಡಿದ. ಆಶ್ಚರ್ಯವೇನೆಂದರೆ ಜಗತ್ತಿಗೆ ಬೆಳಕು ನೀಡುವ ಸೂರ್ಯನ ರಥ ನಿಂತು ಹೋಯಿತು. ಸೂರ್ಯನ ಸಾರಥಿಯಾದ ಅರುಣನಿಗೆ ರಥವನ್ನು ಮುಂದೆ ತೆಗೆದುಕೊಂಡು ಹೋಗಲು ಸಾಧ್ಯವಾಗಲಿಲ್ಲ. ಕುದುರೆಗಳು ಎದರಿದವು. ಸೂರ್ಯನ ಪ್ರಕಾಶ ಮಾಯವಾಗಿ ಕತ್ತಲು ಆವರಿಸಿತು. ಸೂರ್ಯನಿಗೆ ಗ್ರಹಣ ಹಿಡಿಯಿತು. ಸೂರ್ಯದೇವರಿಗೆ ಆಘಾತವಾಯಿತು. ಯಾರು ಈ ಮಗು? ಇವನು ಹುಟ್ಟಿದ ತಕ್ಷಣ ನನ್ನ ತೇಜಸ್ಸನ್ನೇ ನುಂಗಿ ಹಾಕಿದ್ದಾನಲ್ಲ, ಇವನ ದೃಷ್ಟಿಯಲ್ಲಿ ಏನೋ ವಿಚಿತ್ರ ಶಕ್ತಿ ಇದೆ ಎಂದು ಬೆಚ್ಚಿಬಿದ್ದನು. ನಂತರ ಮಗುವನ್ನು ಎತ್ತಿಕೊಳ್ಳಲು ಬಂದಾಗ ಮಗುವಿನ ಬಣ್ಣ ಕಪ್ಪುಗಿರುವುದನ್ನು ನೋಡಿ ಸೂರ್ಯನ ಕೋಪ ನೆತ್ತಿಗೇರಿತು. ಅವನು ಛಾಯಾದೇವಿಯನ್ನು ನಿಂದಿಸಿದನು. ಛೇ, ಇವನು ನನ್ನ ಮಗನಾಗಲು ಸಾಧ್ಯವೇ ಇಲ್ಲ. ನಾನು ಬೆಂಕಿಯ ಬಣ್ಣದವನು, ಚಿನ್ನದಂತೆ ಹೊಳೆಯುವವನು. ಆದರೆ ಇವನು ಕಲ್ಲಿದ್ದಿನ ಬಣ್ಣದವನು, ಇವನು ಕುರೂಪಿ. ನೀನು ನನಗೆ ದ್ರೋಹ ಮಾಡಿದ್ದೀಯಾ, ಇವನು ನನಗೆ ಹುಟ್ಟಿದವನಲ್ಲ ಎಂದು ಪತ್ನಿ ಮತ್ತು ಮಗನನ್ನು ಧಿಕ್ಕರಿಸಿದನು. ಆ ಕ್ಷಣ ಶನಿದೇವರಿಗೆ ಆದ ಅವಮಾನ, ತಾಯಿಗೆ ಆದ ನೋವು ಅಷ್ಟಿಷ್ಟಲ್ಲ. ತಂದೆಯ ಪ್ರೀತಿಯಿಂದ ವಂಚಿತನಾದ ಶನಿ ತಾಯಿಯ ಮಡಿಲಲ್ಲಿ ಕಣ್ಣೀರು ಹಾಕುತ್ತಾ ಅವಮಾನಗಳನ್ನು ಸಹಿಸುತ್ತಾ ಬೆಳೆಯತೊಡಗಿದನು. ಇಲ್ಲಿ ಮತ್ತೊಂದು ಘಟನೆ ನಡೆಯಿತು. ಅದು ಶನಿದೇವರಿಗೆ ಶನೇಶ್ವರ ಎಂಬ ಹೆಸರು ಬರಲು ಕಾರಣವಾಯಿತು ಮತ್ತು ಯಮನ ಜೊತೆ ವೈರತ್ವ ಬೆಳೆಯಲು ಕಾರಣವಾಯಿತು. ಸೂರ್ಯನ ಮನೆಯಲ್ಲಿ ಈಗ ಎರಡು ಗುಂಪುಗಳಾದವು. ಮೊದಲ ಪತ್ನಿ ಸಬ್ನಾದೇವಿಯ ಮಕ್ಕಳಾದ ಯಮ ಮತ್ತು ಯಮುನಾ ಒಂದೇ ಕಡೆ, ಎರಡನೇ ಪತ್ನಿ ಛಾಯಾದೇವಿಯ ಮಗ ಶನಿ ಇನ್ನೊಂದು ಕಡೆ. ತಾಯಿ ಛಾಯಾದೇವಿ ತನ್ನ ಮಗ ಶನಿಯನ್ನು ಹೆಚ್ಚು ಪ್ರೀತಿಸುತ್ತಿದ್ದಳು, ಏಕೆಂದರೆ ತಂದೆ ಅವನನ್ನು ದ್ವೇಷಿಸುತ್ತಿದ್ದನು. ಒಮ್ಮೆ ಊಟದ ಸಮಯದಲ್ಲಿ ಛಾಯಾದೇವಿ ಶನಿದೇವನಿಗೆ ಹೆಚ್ಚು ಊಟ ಬಡಿಸಿದಳು, ಯಮನಿಗೆ ಬಡಿಸಲಿಲ್ಲ ಅಥವಾ ತಡವಾಗಿ ಬಡಿಸಿದಳು. ಯಮಧರ್ಮರಾಯ ಎಂದರೆ ಧರ್ಮಪಾಲಕ, ಅವನಿಗೆ ಅನ್ಯಾಯ ಕಂಡರೆ ಆಗುವುದಿಲ್ಲ ಮತ್ತು ಅವನಿಗೆ ಸಿಟ್ಟು ಜಾಸ್ತಿ. ಇದರಿಂದ ಕೋಪಗೊಂಡ ಬಾಲಕ ಯಮ, ಅಮ್ಮ, ನೀನು ಏಕೆ ಪಕ್ಷಪಾತ ಮಾಡುತ್ತಿದ್ದೀಯಾ? ನಾನು ಹಿರಿಯ ಮಗನಲ್ಲವೇ, ನನಗೇಕೆ ಊಟವಿಲ್ಲ ಎಂದು ಜಗಳ ತೆಗೆದನು. ಕೋಪದಲ್ಲಿ ತನ್ನ ತಾಯಿಯನ್ನೇ ಒದೆಯಲು ಕಾಲು ಎತ್ತಿದನು. ಇದನ್ನು ಕಂಡ ಛಾಯಾದೇವಿಗೆ ವಿಪರೀತ ಕೋಪ ಬಂದು, ನನ್ನನ್ನು ಒದೆಯಲು ಬಂದ ನಿನ್ನ ಕಾಲು ಹುಳ ಬಿದ್ದು ಹೋಗಲಿ, ನೀನು ಕುಂಟನಾಗು, ನಿನ್ನ ಕಾಲು ಶಕ್ತಿ ಕಳೆದುಕೊಳ್ಳಲಿ ಎಂದು ಘೋರವಾದ ಶಾಪ ಕೊಟ್ಟಳು. ತಕ್ಷಣ ಯಮನ ಕಾಲಿನಲ್ಲಿ ರಕ್ತ ಸುರಿಯಲು ಪ್ರಾರಂಭವಾಯಿತು. ಹುಳಗಳು ಬಿದ್ದವು. ಅವನು ಅಳುತ್ತಾ ಕುಂಟುತ್ತಾ ತಂದೆ ಸೂರ್ಯನ ಬಳಿ ಹೋದನು. ಅಪ್ಪ, ಕಾಪಾಡಿ, ಅಮ್ಮ ನನಗೆ ಶಾಪ ಕೊಟ್ಟರು, ನನ್ನ ಕಾಲು ಕುಂಟಾಗುತ್ತಿದೆ ಎಂದು ಗೋಳಾಡಿದನು. ಆಗ ಸೂರ್ಯದೇವರಿಗೆ ದೊಡ್ಡ ಅನುಮಾನ ಬಂತು. ಯಾವ ತಾಯಿಯೂ ತನ್ನ ಹೆತ್ತ ಮಗನಿಗೆ ಇಂತಹ ಕೆಟ್ಟ ಶಾಪ ಕೊಡುವುದಿಲ್ಲ. ಮಕ್ಕಳು ಎಷ್ಟೇ ತಪ್ಪು ಮಾಡಿದರೂ ತಾಯಿ ಕ್ಷಮಿಸುತ್ತಾಳೆ, ಆದರೆ ಕಾಲು ಬಿದ್ದು ಹೋಗಲಿ ಎಂದು ಶಾಪ ಕೊಡುವುದಿಲ್ಲ. ಇವಳು ಖಂಡಿತ ನನ್ನ ಪತ್ನಿ ಸಬ್ನಾದೇವಿಯಲ್ಲ, ಇವಳು ಬೇರೆ ಯಾರೋ ಮಾಯಾವಿ ಅಥವಾ ರಾಕ್ಷಸಿ ಎಂದು ಸೂರ್ಯನಿಗೆ ಅನಿಸಿತು. ಸೂರ್ಯದೇವ ಕೋಪಗೊಂಡು ಛಾಯಾದೇವಿಯ ಬಳಿ ಬಂದು ಅವಳ ಜುಟ್ಟು ಹಿಡಿದು ಎಳೆದಾಡಿದನು. ನೀನು ಯಾರು? ಸತ್ಯ ಹೇಳು. ನೀನು ಸಂಜ್ಞಾದೇವಿಯಾಗಿದ್ದರೆ ಮಗುವಿಗೆ ಶಾಪ ಕೊಡುತ್ತಿರಲಿಲ್ಲ. ಸತ್ಯ ಹೇಳದಿದ್ದರೆ ನಿನ್ನನ್ನು ಈಗಲೇ ಭಸ್ಮ ಮಾಡುತ್ತೇನೆ ಎಂದು ಗರ್ಜಿಸಿದನು. ಆಗ ಭಯಗೊಂಡ ಛಾಯಾದೇವಿ ಸತ್ಯ ಒಪ್ಪಿಕೊಂಡಳು. ಪ್ರಭು, ನನ್ನನ್ನು ಕೊಲ್ಲಬೇಡಿ. ನಾನು ಸಬ್ನಾದೇವಿಯ ನೆರಳು. ಅಸಲಿ ಸಂಜ್ಞಾದೇವಿ ನಿಮ್ಮ ಶಾಖ ತಡೆಯಲಾರದೆ ತಪಸ್ಸಿಗೆ ಹೋಗಿದ್ದಾಳೆ ಎಂದು ಹೇಳುತ್ತಾಳೆ. ಸತ್ಯ ತಿಳಿದ ಸೂರ್ಯದೇವರಿಗೆ ಎಲ್ಲಿಲ್ಲದ ಕೋಪ ಬಂತು. ಒಬ್ಬ ದಾಸಿ, ಒಂದು ನೆರಳು, ನನ್ನನ್ನು ಇಷ್ಟು ವರ್ಷ ಮೋಸ ಮಾಡಿದಳಲ್ಲ ಎಂದು ಕೋಪಗೊಂಡನು. ಆ ಕೋಪದಲ್ಲಿ ಸೂರ್ಯದೇವರು ಛಾಯಾ ಮತ್ತು ಅವಳ ಮಗ ಶನಿ ಇರುತ್ತಿದ್ದ ಮನೆಯನ್ನು, ಅಂದರೆ ಕುಂಭರಾಶಿಯನ್ನು ತನ್ನ ಪ್ರಕಾರವಾದ ಶಾಖದಿಂದ ಸುಟ್ಟು ಬೂದಿ ಮಾಡಿದನು. ಆಗ ಶನಿದೇವರು ಮತ್ತು ತಾಯಿ ಛಾಯಾ ದಿಕ್ಕಿಲ್ಲದವರಾದರು, ಬೀದಿಗೆ ಬಿದ್ದರು. ಮನೆಯಿಲ್ಲದ, ತಂದೆಯಿಂದ ತಿರಸ್ಕಾರನಾದ ಬಾಲಕ ಶನಿ ತಾಯಿಯ ಕಣ್ಣೀರು ನೋಡಿ ಸಹಿಸಲಾಗಲಿಲ್ಲ. ಅವನು ತಾಯಿಗೆ ಹೇಳುತ್ತಾನೆ, ಅಮ್ಮ, ಅಳಬೇಡ. ನನ್ನ ತಂದೆ ನನ್ನನ್ನು ಕಪ್ಪುಗಿದ್ದೀನಿ ಎಂದು ದ್ವೇಷಿಸಿದರು, ನನ್ನನ್ನು ಮನೆಯಿಂದ ಹೊರಹಾಕಿದರು. ಆದರೆ ನಾನು ತಪಸ್ಸು ಮಾಡಿ ಅವನಿಗಿಂತಲೂ ದೊಡ್ಡ ಸ್ಥಾನ ಪಡೆಯುತ್ತೇನೆ. ಜಗತ್ತು ಅವನನ್ನು ನೋಡಿ ಕೈ ಮುಗಿಯಬಹುದು, ಆದರೆ ನನ್ನನ್ನು ನೋಡಿ ಭಯ ಪಡುವಂತೆ ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದನು. ಶನಿದೇವರು ಕಾಶಿಗೆ ಹೋಗಿ ಅಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿ ಘೋರ ತಪಸ್ಸು ಆರಂಭಿಸಿದರು. ಅನ್ನ ನೀರು ಬಿಟ್ಟು ಗಾಳಿಯನ್ನು ಸೇವಿಸದೆ ಸಾವಿರಾರು ವರ್ಷಗಳ ಕಾಲ ಕಣ್ಣು ಮುಚ್ಚಿ ಕುಳಿತರು. ಅವರ ತಪಸ್ಸಿನ ಶಕ್ತಿ ಎಷ್ಟಿತ್ತೆಂದರೆ ಕೈಲಾಸ ಪರ್ವತವೇ ಅಲುಗಾಡಿತು. ಇಂದ್ರಾದಿ ದೇವತೆಗಳಿಗೆ ಭಯವಾಯಿತು. ಕೊನೆಗೆ ಪರಮಶಿವ ಪ್ರತ್ಯಕ್ಷನಾದನು. ಆಗ ಭಗವಾನ್ ಶಿವನು ಕೇಳುತ್ತಾರೆ, ಮಗು ಶನಿದೇವ, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ, ಏನು ವರ ಬೇಕು ಎಂದು ಕೇಳುತ್ತಾರೆ. ಆಗ ಶನಿದೇವರು ಕೇಳಿದ್ದು ಒಂದೇ ವರ, ಪ್ರಭು, ನನ್ನ ತಂದೆ ಸೂರ್ಯ ನನ್ನನ್ನು ತಿರಸ್ಕರಿಸಿದ್ದಾನೆ, ನಾನು ಕಪ್ಪಾಗಿದ್ದೇನೆ ಎಂದು ಅವಮಾನ ಮಾಡಿದ್ದಾನೆ. ಆದರೆ ನಾನು ಅವನಿಗಿಂತಲೂ ಮತ್ತು ನವಗ್ರಹಗಳಲ್ಲಿ ಎಲ್ಲರಿಗಿಂತಲೂ ಶ್ರೇಷ್ಠನಾಗಬೇಕು. ನನ್ನ ಹೆಸರು ಕೇಳಿದರೆ ದೇವತೆಗಳು ನಡುಗಬೇಕು. ಅಂತಹ ಶಕ್ತಿ ನನಗೂ ಕೊಡು ಎಂದು ಕೇಳುತ್ತಾನೆ. ಆಗ ಭಗವಾನ್ ಶಿವನು ಮುಗುಳ್ನಕ್ಕು ವರ ನೀಡುತ್ತಾರೆ. ಮಗು, ಇಂದಿನಿಂದ ನೀನು ಕರ್ಮಫಲದಾತ. ಅಂದರೆ ಈ ಸೃಷ್ಟಿಯಲ್ಲಿ ಮನುಷ್ಯರು, ದೇವತೆಗಳು, ಅಸುರರು ಯಾರೇ ಆಗಿರಲಿ, ಅವರು ಮಾಡುವ ಪಾಪ ಮತ್ತು ಪುಣ್ಯಕ್ಕೆ ತಕ್ಕ ಶಿಕ್ಷೆ ಅಥವಾ ಬಹುಮಾನ ಕೊಡುವ ಅಧಿಕಾರ ನಿನಗೆ ಮಾತ್ರ ಇರುತ್ತದೆ. ನೀನು ನವಗ್ರಹಗಳಲ್ಲಿ ನ್ಯಾಯಾಧೀಶ. ನಿನ್ನ ದೃಷ್ಟಿ ಬಿದ್ದರೆ ಸಾಕು, ಎಂತಹ ರಾಜನು ಭಿಕ್ಷುಕನಾಗುತ್ತಾನೆ, ಭಿಕ್ಷುಕನು ರಾಜನಾಗುತ್ತಾನೆ. ನಿನ್ನ ತಂದೆ ಸೂರ್ಯ ಕೇವಲ ಒಂದು ತಿಂಗಳು ಒಂದು ರಾಶಿಯಲ್ಲಿ ಇರುತ್ತಾನೆ. ಆದರೆ ನೀನು ಎರಡೂವರೆ ವರ್ಷ ಒಂದೇ ರಾಶಿಯಲ್ಲಿ ಇರುವ ಶಕ್ತಿ ಪಡೆಯುತ್ತೀಯ ಎಂದು ಆಶೀರ್ವಾದ ಮಾಡುತ್ತಾರೆ. ಹೀಗೆ ಶನಿದೇವರು ಶನೇಶ್ವರನಾದರು. ಈ ಮಧ್ಯೆ ಸೂರ್ಯದೇವರಿಗೆ ತನ್ನ ನಿಜವಾದ ಪತ್ನಿ ಸಪ್ನಾದೇವಿ ಎಲ್ಲಿದ್ದಾಳೆ ಎಂದು ತಿಳಿಯಿತು. ಅವಳು ಕುದುರೆಯ ರೂಪದಲ್ಲಿ ತಪಸ್ಸು ಮಾಡುತ್ತಿದ್ದಳು. ಸೂರ್ಯದೇವನು ಅಲ್ಲಿಗೆ ಹೋಗಿ ವಿಶ್ವಕರ್ಮನ ಸಹಾಯದಿಂದ ತನ್ನ ತೇಜಸ್ಸನ್ನು ಸ್ವಲ್ಪ ಕಡಿಮೆ ಮಾಡಿಸಿಕೊಂಡನು. ಪುರಾಣಗಳ ಪ್ರಕಾರ ವಿಶ್ವಕರ್ಮರು ಸೂರ್ಯನ ರೂಪವನ್ನು ತಿದ್ದಿ ಅವನಲ್ಲಿದ್ದ ಹೆಚ್ಚುವರಿ ಶಾಖವನ್ನು ತೆಗೆದು ಅದರಿಂದ ಭಗವಾನ್ ವಿಷ್ಣುವಿಗೆ ಸುದರ್ಶನ ಚಕ್ರ ಮತ್ತು ಶಿವನಿಗೆ ತ್ರಿಶೂಲವನ್ನು ಮಾಡಿದರು. ನಂತರ ಸೂರ್ಯ ಮತ್ತು ಸಂಜ್ಞಾದೇವಿ ಇಬ್ಬರೂ ಒಂದಾದರು. ಆದರೆ ಶನಿದೇವರಿಗೆ ಮನೆ ಇಲ್ಲವಾದ್ದರಿಂದ ಅವರು ಸುಟ್ಟು ಹೋದ ಕುಂಭರಾಶಿಯ ಪಕ್ಕದ ಮನೆಯಾದ ಮಕರ ರಾಶಿಗೆ ಬಂದು ನೆಲೆಸಿದರು. ಮಕರ ರಾಶಿ ತಣ್ಣನೆಯ ಜಾಗವಾಗಿತ್ತು. ಅಲ್ಲಿ ಏನೂ ಇರಲಿಲ್ಲ. ಶನಿದೇವರು ಕತ್ತಲೆಯಲ್ಲಿ, ಚಳಿಯಲ್ಲಿ ಅಲ್ಲಿ ವಾಸ ಮಾಡುತ್ತಿದ್ದರು. ಆಗ ಸೂರ್ಯದೇವರಿಗೆ ಪಶ್ಚಾತ್ತಾಪವಾಯಿತು. ಎಷ್ಟೇ ಆದರೂ ಶನಿ ತನ್ನ ಮಗ, ತನ್ನ ರಕ್ತ. ತಾನು ಕೋಪದಲ್ಲಿ ಮಗನ ಮನೆಯನ್ನು ಸುಟ್ಟು ಹಾಕಿದೆನಲ್ಲ ಅವನನ್ನು ಬೀದಿಗೆ ತಳ್ಳಿದನಲ್ಲ ಎಂದು ಚಿಂತಿಸಿದರು. ಆಗ ಸೂರ್ಯದೇವ ಒಂದು ನಿರ್ಧಾರಕ್ಕೆ ಬಂದರು. ನಾನು ನನ್ನ ಮಗನನ್ನು ನೋಡಲು ಹೋಗುತ್ತಿದ್ದೇನೆ. ನನ್ನ ಅಹಂಕಾರವನ್ನು ಬಿಟ್ಟು ತಂದೆಯಾಗಿ ಅವನ ಮನೆಗೆ ಹೋಗುತ್ತೇನೆ ಎಂದುಕೊಂಡರು. ವರ್ಷದ ಒಂದು ಪವಿತ್ರ ದಿನ ಸೂರ್ಯದೇವರು ತನ್ನ ಪ್ರಖರತೆಯನ್ನು ಕಡಿಮೆ ಮಾಡಿಕೊಂಡು ಶಾಂತ ರೂಪದಲ್ಲಿ ತನ್ನ ಮಗನಾದ ಶನಿದೇವನ ಮನೆಗೆ, ಅಂದರೆ ಮಕರ ರಾಶಿಗೆ ಪ್ರವೇಶಿಸಿದರು. ಆ ದಿನವೇ ಮಕರ ಸಂಕ್ರಾಂತಿ. ಸೂರ್ಯದೇವ ಮಕರ ರಾಶಿಗೆ ಕಾಲಿಟ್ಟಾಗ ಅಲ್ಲಿ ಶನಿದೇವರು ತಲೆಬಾಗಿ ನಿಂತಿದ್ದರು. ಮಕರ ರಾಶಿಯಲ್ಲಿ ಸಂಪತ್ತು ಇರಲಿಲ್ಲ. ಶನಿದೇವನ ಬಳಿ ತಂದೆಯನ್ನು ಸತ್ಕರಿಸಲು ಸಿಂಹಾಸನವಿರಲಿಲ್ಲ, ಬಂಗಾರವಿರಲಿಲ್ಲ, ಹಣ್ಣು ಹಂಪಲು ಇರಲಿಲ್ಲ. ಅವರ ಬಳಿ ಇದ್ದುದು ಕೇವಲ ಕಪ್ಪು ಎಳ್ಳು. ಶನಿದೇವರು ಭಕ್ತಿಯಿಂದ ಕಣ್ಣೀರು ಹಾಕುತ್ತಾ ಆ ಕಪ್ಪು ಎಳ್ಳನ್ನೇ ನೀಡಿ ತಂದೆಗೆ ಅರ್ಘ್ಯ ಬಿಟ್ಟು ಪೂಜೆ ಮಾಡಿದರು. ಅಪ್ಪ, ನನ್ನ ಬಳಿ ಇರುವುದಿಷ್ಟೇ, ದಯವಿಟ್ಟು ಸ್ವೀಕರಿಸು ಎಂದು ಹೇಳುತ್ತಾರೆ. ಮಗನ ಈ ಭಕ್ತಿಯನ್ನು ಕಂಡು ಸೂರ್ಯನ ಕಣ್ಣಲ್ಲಿ ನೀರು ಬಂತು. ಅವನು ಮಗನನ್ನು ಅಪ್ಪಿಕೊಂಡನು. ಮಗನೇ ಶನಿದೇವ, ನನ್ನನ್ನು ಕ್ಷಮಿಸು. ನಾನು ನಿನ್ನ ಬಣ್ಣ ನೋಡಿದೆ, ಆದರೆ ನಿನ್ನ ಗುಣ ನೋಡಲಿಲ್ಲ. ನೀನು ನನಗಿಂತ ಶ್ರೇಷ್ಠ. ಇಂದಿನಿಂದ ನಮ್ಮ ದ್ವೇಷ ಮುಗಿಯಿತು. ನನ್ನ ತೇಜಸ್ಸು ಮತ್ತು ನಿನ್ನ ನ್ಯಾಯದ ಶಕ್ತಿ ಒಂದಾಗಲಿ. ಇಂದಿನಿಂದ ಯಾರು ಈ ಸಂಕ್ರಾಂತಿಯ ದಿನದಂದು ನಿನಗೆ ಇಷ್ಟವಾದ ಎಳ್ಳು ಮತ್ತು ನನಗಿಷ್ಟವಾದ ಬೆಲ್ಲ ಸೇರಿಸಿ ತಿನ್ನುತ್ತಾರೋ, ದಾನ ಮಾಡುತ್ತಾರೋ, ಅವರಿಗೆ ಜೀವನದಲ್ಲಿ ಎಂದಿಗೂ ಬಡತನ ಬರುವುದಿಲ್ಲ. ಅವರಿಗೆ ಶನಿಕಾಟ ಇರುವುದಿಲ್ಲ ಮತ್ತು ನನ್ನ ಅನುಗ್ರಹದಿಂದ ಆಯುಷ್ಯು ಮತ್ತು ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ವರ ನೀಡಿದರು. ಅದಕ್ಕಾಗಿಯೇ ವೀಕ್ಷಕರೇ, ಸಂಕ್ರಾಂತಿಯಂದು Ellu Bella ತಿನ್ನುವುದು ಎಂದರೆ ಕೇವಲ ಸಿಹಿ ತಿನ್ನುವುದಲ್ಲ, ಅದು ತಂದೆ ಮಗನ ಮಿಲನ, ಕತ್ತಲೆ ಮತ್ತು ಬೆಳಕು ಒಂದಾಗುವ ಪವಿತ್ರ ಸಮಯ. ಕತೆ ಇಲ್ಲಿಗೆ ಮುಗಿಯಲಿಲ್ಲ. ಮಕರ ಸಂಕ್ರಾಂತಿಗೂ ಮತ್ತು ಮಹಾಭಾರತಕ್ಕೂ ಒಂದು ವಿಶೇಷವಾದ ಸಂಬಂಧವಿದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮ ಪಿತಾಮಹರು ಅರ್ಜುನನ ಬಾಣಗಳಿಂದ ಗಾಯಗೊಂಡು ಅಂಬಿನ ಹಾಸಿಗೆಯ ಮೇಲೆ ಮಲಗಿದ್ದರು. ಅವರ ಇಡೀ ದೇಹದಿಂದ ರಕ್ತ ಸೋರುತ್ತಿತ್ತು. ನೋವು ತಾಳಲಾರದೆ ಅವರು ಒದ್ದಾಡುತ್ತಿದ್ದರು.
ಭೀಷ್ಮರಿಗೆ ಇಚ್ಛಾ ಮರಣದ ವರವಿತ್ತು. ಅಂದರೆ ಅವರು ಯಾವಾಗ ಬೇಕೋ ಆವಾಗಲೇ ಪ್ರಾಣ ಬಿಡಬಹುದಿತ್ತು. ಮನಸ್ಸು ಮಾಡಿದರೆ ಒಂದೇ ಕ್ಷಣದಲ್ಲಿ ಸಾಯಬಹುದಿತ್ತು. ಆದರೆ ಅವರು ಪ್ರಾಣ ಬಿಡದೆ ಆ ವಿಪರೀತ ನೋವಿನಲ್ಲೂ ಬರಾಬರಿ ಐವತ್ತೆಂಟು ದಿನಗಳ ಕಾಲ ಕಾದರು. ಏಕೆ ಗೊತ್ತಾ? ಅವರಿಗೆ ಬೇಕಾಗಿದ್ದು ಇದೇ ಮಕರ ಸಂಕ್ರಾಂತಿಯ ಪುಣ್ಯಕಾಲ. ಶಾಸ್ತ್ರಗಳ ಪ್ರಕಾರ ಒಂದು ವರ್ಷವನ್ನು ಎರಡು ಭಾಗ ಮಾಡಲಾಗಿದೆ, ದಕ್ಷಿಣಾಯನ ಮತ್ತು Uttarayana. ಸೂರ್ಯ ದಕ್ಷಿಣದಲ್ಲಿದ್ದಾಗ ಸತ್ತರೆ ಆತ್ಮಕ್ಕೆ ಸ್ವರ್ಗ ಸಿಗುವುದಿಲ್ಲ, ಕತ್ತಲೆಯಲ್ಲಿ ಅಲೆದಾಡುತ್ತದೆ ಅಥವಾ ಮರುಜನ್ಮ ಬರುತ್ತದೆ. ಆದರೆ ಸೂರ್ಯ ಉತ್ತರ ದಿಕ್ಕಿಗೆ ಚಲಿಸುವಾಗ ಸತ್ತರೆ ಆತ್ಮ ನೇರವಾಗಿ ದೇವರನ್ನು ಸೇರುತ್ತದೆ, ಮೋಕ್ಷ ಸಿಗುತ್ತದೆ. ಮಕರ ಸಂಕ್ರಾಂತಿಯ ದಿನವೇ ಸೂರ್ಯನು ದಕ್ಷಿಣದಿಂದ ಉತ್ತರಕ್ಕೆ ಪಯಣ ಬೆಳೆಸುವ ದಿನ, ಸ್ವರ್ಗದ ಬಾಗಿಲು ತೆರೆಯುವ ದಿನ. ಇದನ್ನೇ Uttarayana ಪುಣ್ಯಕಾಲ ಎನ್ನುತ್ತಾರೆ. ಭೀಷ್ಮರು ಈ ಪವಿತ್ರ ದಿನಕ್ಕಾಗಿಯೇ ಹಲ್ಲು ಕಚ್ಚಿಕೊಂಡು ಕಾದಿದ್ದರು. ಅಂತಿಮವಾಗಿ ಸಂಕ್ರಾಂತಿಯ ಸೂರ್ಯ ಉದಯಿಸಿದಾಗ ಭೀಷ್ಮರು ಕಣ್ಣು ತೆರೆದು ಎದುರಿಗಿದ್ದ ಶ್ರೀಕೃಷ್ಣನನ್ನು ನೋಡುತ್ತಾ ಕೃಷ್ಣ ವಾಸುದೇವ ಎನ್ನುತ್ತಾ ವಿಷ್ಣು ಸಹಸ್ರನಾಮವನ್ನು ಹೇಳುತ್ತಾ ಪ್ರಾಣ ಬಿಟ್ಟರು. ಅಂತಹ ಪವಿತ್ರವಾದ ದಿನವಿದು. ಈ ದಿನ ಯಾರು ಸಾಯುತ್ತಾರೋ ಅವರು ಪುಣ್ಯವಂತರು ಎಂದು ಹೇಳಲಾಗುತ್ತದೆ. ಇನ್ನು ರೈತರ ಪಾಲಿಗೆ ಇದು Suggi Habba. ರೈತನು ವರ್ಷವಿಡೀ ಬೆವರು ಸುರಿಸಿ ದುಡಿದಿರುತ್ತಾನೆ. ಮಳೆ, ಗಾಳಿ, ಬಿಸಿಲು ಎನ್ನದೆ ಮಣ್ಣಿನ ಜೊತೆ ಹೋರಾಡಿರುತ್ತಾನೆ. ಅವನ ಕಷ್ಟಕ್ಕೆ ಭೂಮಿ ತಾಯಿ ಫಲ ನೀಡುವ ಸಮಯವಿದು. ಗದ್ದೆಯಲ್ಲಿ ಬೆಳೆದ ಹೊಸ ಅಕ್ಕಿ, ಕಬ್ಬು, ಅರಿಶಿನ, ಅವರೆಕಾಯಿ, Ellu Bella ಎಲ್ಲವನ್ನೂ ತಂದು ರಾಶಿ ಹಾಕಿ ಸೂರ್ಯದೇವರಿಗೆ ಇಟ್ಟು ಪೂಜೆ ಮಾಡುವ ದಿನ. ತಮಿಳುನಾಡಿನಲ್ಲಿ ಪೊಂಗಲ್ ಅನ್ನುತ್ತಾರೆ, ಕೇರಳದಲ್ಲಿ ಮಕರವಿಲ್ಲುಕ್ಕು ಅನ್ನುತ್ತಾರೆ, ಆಂಧ್ರದಲ್ಲಿ ಭೋಗಿ ಎಂದು ಕರೆಯುತ್ತಾರೆ. ನಮ್ಮ ಕರ್ನಾಟಕದಲ್ಲಿ ಎಳ್ಳು ಬೆಲ್ಲದ ಹಬ್ಬ ಎನ್ನುತ್ತಾರೆ. ಹೆಸರು ಏನೇ ಇರಲಿ, ಉದ್ದೇಶ ಒಂದೇ, ಕೃತಜ್ಞತೆ ಸಲ್ಲಿಸುವುದು. ನಮಗೆ ಅನ್ನ ನೀಡುವ ಭೂಮಿಗೆ, ಮಳೆ ನೀಡುವ ವರುಣನಿಗೆ, ಬೆಳಕು ನೀಡುವ ಸೂರ್ಯನಿಗೆ ಮತ್ತು ರೈತನಿಗೆ ಸಹಕಾರಿಯಾದ ಎತ್ತುಗಳಿಗೆ ಧನ್ಯವಾದ ಹೇಳುವ ಸಂಸ್ಕೃತಿ ನಮ್ಮದು. ವೀಕ್ಷಕರೇ, ಸಂಕ್ರಾಂತಿ ನಮಗೆ ಕಲಿಸುವ ಜೀವನದ ಪಾಠ ಏನು ಗೊತ್ತಾ? ಸೂರ್ಯ ಮತ್ತು ಶನಿದೇವರಂತೆ ಎಂತಹ ದ್ವೇಷವಿದ್ದರೂ, ಎಂತಹ ಮನಸ್ತಾಪವಿದ್ದರೂ ಅದನ್ನು ಮರೆತು ಒಂದಾಗಬೇಕು. ಎಳ್ಳು ಕಹಿ, ಬೆಲ್ಲ ಸಿಹಿ. ಆದರೆ ಎಳ್ಳು ಮತ್ತು ಬೆಲ್ಲ ಸೇರಿದರೆ ರುಚಿ ಅದ್ಭುತ.
ನಮ್ಮ ಜೀವನವೂ ಅಷ್ಟೇ. ಸುಖ ಮತ್ತು ದುಃಖ, ಕಹಿ ಮತ್ತು ಸಿಹಿ ಎರಡು ಸೇರಿದ್ರೇನೆ ಬದುಕು ಪರಿಪೂರ್ಣವಾಗುವುದು. ಕೇವಲ ಸಿಹಿ ಇದ್ದರೆ ಜಿಗುಟಾಗುತ್ತದೆ, ಕೇವಲ ಕಹಿ ಇದ್ದರೆ ತಿನ್ನಲಾಗುವುದಿಲ್ಲ. ಈ ಸಂಕ್ರಾಂತಿಯನ್ನು ನೀವು ಕೂಡ ನಿಮ್ಮ ಹಳೆಯ ಕೋಪ, ದ್ವೇಷ, ಅಸೂಯೆಗಳನ್ನು ಸುಟ್ಟು ಹಾಕಿ ನಿಮ್ಮ ಸಂಬಂಧಿಕರ ಜೊತೆ, ಸ್ನೇಹಿತರ ಜೊತೆ Ellu Bella ಹಂಚಿಕೊಂಡು, Ellu Bella ತಿಂದು ಚೆನ್ನಾಗಿ ಮಾತಾಡಿ ಪ್ರೀತಿಯಿಂದ ಬದುಕಿ. ನೀವು ನಿಮ್ಮ ಜೀವನದಲ್ಲಿ Shani Dev ರ ಕಾಟದಿಂದ ಅಥವಾ ಆರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಈ ಸಂಕ್ರಾಂತಿಯಂದು ತಪ್ಪದೆ ಸೂರ್ಯದೇವರಿಗೆ ಬೆಳಗ್ಗೆ ಎದ್ದು ಅರ್ಘ್ಯ ನೀಡಿ ನಮಸ್ಕರಿಸಿ. ಆದಿತ್ಯ ಹೃದಯ ಸ್ತೋತ್ರ ಪಠಿಸಿ. ನಿಮ್ಮ ಕೈಯಾರೆ ಎಳ್ಳು ಮತ್ತು ಬೆಲ್ಲವನ್ನು ಬಡವರಿಗೆ ದಾನ ಮಾಡಿ. ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡಿ. ಹೀಗೆ ಮಾಡಿದರೆ ತಂದೆ ಸೂರ್ಯ ಮತ್ತು ಮಗ ಶನಿ ಆಶೀರ್ವಾದ ಒಟ್ಟಿಗೆ ನಿಮ್ಮ ಮೇಲಿರುತ್ತದೆ. ನಿಮ್ಮ ಕಷ್ಟಗಳೆಲ್ಲ ಕರಗಿ ಬದುಕು ಬೆಲ್ಲದಂತೆ ಸಿಹಿಯಾಗುತ್ತದೆ. ಈ ದೀರ್ಘವಾದ ಮತ್ತು ಪುಣ್ಯದ ಕತೆ ನಿಮಗೂ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಮರೆಯದೆ ಜೈ ಸೂರ್ಯದೇವ, ಜೈ ಶನಿದೇವ ಎಂದು ಬರೆಯಿರಿ. ಈ ಮಾಹಿತಿಯನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಕುಟುಂಬದವರಿಗೆ ವಾಟ್ಸಪ್ನಲ್ಲಿ ಶೇರ್ ಮಾಡಿ. ನಮ್ಮ ಸಂಸ್ಕೃತಿ ಎಲ್ಲರಿಗೂ ತಿಳಿಯಲಿ. ಎಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.